ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 109ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೆ ಮುಂಚೆ ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಮಾವ, ನೀವು ಕೂಡ? ಛೇ, ಬನ್ನಿ ಬನ್ನಿ, ಒಳಗೆ ಹೋಗೋಣ, ಮುಜುಗರದಿಂದ ಹೇಳಿದ ಸುಹಾಸ್ ಸೀದಾ ಒಳಗೆ ನಡೆದಿದ್ದ. ಲೀಲಾ ವಾಗೀಶ್ ಕೂಡ ಮಗನ ಹಿಂದೆಯೇ ನಡೆದಿದ್ದರು. ವಾರುಣಿ ಮಂಜಣ್ಣ ಸಂಕೋಚದಿಂದ ಹಿಡಿಯಾಗುತ್ತಾ ಅವರ ಹಿಂದೆ ಹೆಜ್ಜೆ ಹಾಕತೊಡಗಿದರು. ಎಷ್ಟಾದರೂ ತಾಯಿ ಕರಳು. ಮುಂದೆ ಅಡಿಯಿಟ್ಟಿದ್ದ ವಾರುಣಿಯ ಕಾಲುಗಳು ಮುಂದೆ ಹೋಗಲಾರದೆ ತಿರುಗು ನಿಂತರು. ಅಂಗಳದಲ್ಲಿ ಕುಸಿದು ಕುಳಿತಿದ್ದ ನೇಹಾಳ ಕಡೆ ಮರುಕದ ದೃಷ್ಟಿ ಬೀರಿದ ವಾರುಣಿಯವರಿಗೆ ಅವಳ ಸ್ಥಿತಿ ನೋಡಿ ಕರಳು ಚುರುಕೆನಿಸಿದರೂ ಅವಳ ಅಪರಾಧ ನೆನಪಿಗೆ ಬಂದು ಮತ್ತೆ ಮುಂದೆ ಹೆಜ್ಜೆ ಇಟ್ಟರು. ಎಲ್ಲರೂ ಹಜಾರ ತಲುಪುವಷ್ಟರಲ್ಲಿ ಬಿಸಿ ಕಾಫಿಯೊಂದಿಗೆ ಪ್ರತ್ಯಕ್ಷವಾಗಿದ್ದಳು ಅದಿತಿ. ಎಲ್ಲರಿಗೂ ಅದರ ಅವಶ್ಯಕತೆ ಇದ್ದುದರಿಂದ ಮರು ಮಾತನಾಡದೆ ಕಾಫಿ ಲೋಟಕ್ಕೆ ಕೈ ಚಾಚಿದ್ದರು. ಸೂತಕದ ಛಾಯೆ ಮನೆಯಲ್ಲಿ. ನೇಹ ಎಲ್ಲಿದ್ದಳು, ಯಾಕೆ ಹೋಗಿದ್ದಳು, ಸುಹಾಸ ಅಲ್ಲಿಗೆ ಹೇಗೆ ಬಂದ, ಎಲ್ಲರಿಗೂ ತಿಳಿಯುವ ಕುತೂಹಲವಿದ್ದರೂ ಬಾಯಿ ಬಿಟ್ಟು ಯಾರೂ ಮಾತನಾಡದೇ ಹೋದರು. ಎಲ್ಲರ ಮನದಲ್ಲೂ ಅಂಗಳದಲ್ಲಿ ಇದ್ದ ನೇಹಾಳ ಬಗ್ಗೆ ಕಾಳಜಿ ಇದ್ದರೂ ಯಾರೂ ಅವಳನ್ನು ಒಳಗೆ ಕರೆಯದೇ ಹೋದರು. ಅದಿತಿ ಕಾಫಿ ಲೋಟ ಹಿಡಿದು ಹಜಾರದಲ್ಲೇ ನಿಂತಳು. ದೊಡ್ಡವರೆಲ್ಲ ಸುಮ್ಮನೆ ಕುಳಿತಿರುವಾಗ ತಾನು ಹೋಗಿ ನೇಹಾಳನ್ನು ಒಳಗೆ ಕರೆಯಬೇಕೇ ಅಥವಾ ಬೇಡವೇ ಎಂಬ ಇಬ್ಬಂದಿತನ. ಲೀಲಾ, ವಾರುಣಿ ಯಾರೂ ಅವಳ ಸಹಾಯಕ್ಕೆ ಬರಲಿಲ್ಲ. ಅವಳ ಗೊಂದಲದ ದೃಷ್ಟಿ ಸೀತಮ್ಮನ ಕಡೆ ಹರಿಯಿತು. ಸೀತಮ್ಮ ಕಣ್ಣಲ್ಲೇ ನೇಹಾಳ ಬಳಿ ಹೋಗುವಂತೆ ಹೇಳಿದರು. ಅದಿತಿ ಕಾಫಿ ಲೋಟ ನೇಹಾಳ ಮುಂದೆ ಹಿಡಿದಳು. ನೇಹಾ ತಗ್ಗಿಸಿದ ತಲೆ ಎತ್ತಲಿಲ್ಲ. ಈಗ ತಲೆ ತಗ್ಸಿ ಏನು ಉಪಯೋಗ? ಮನೆಯಿಂದ ಹೆಜ್ಜೆ ಹೊರಗಿಡೋ ಮೊದಲು ಯೋಚನೆ ಮಾಡಬೇಕಾಗಿತ್ತು, ತಡೆಯಲಾರದೆ ಹೇಳಿದಳು ಅದಿತಿ. ತುಂಬಿದ ಕಣ್ಣುಗಳಿಂದ ಅದಿತಿಯ ಕಡೆ ನೋಡಿದಳು ನೇಹ. ತಗೋ, ಕಾಫಿ ಕುಡಿ. ಅದಿತಿಗೆ ನೇಹಾಳ ಸ್ಥಿತಿ ನೋಡಿ ಸಂಕಟವಾದರೂ ಮನೆಯವರೆಲ್ಲರಿಗೆ ಅವಳು ಮಾಡಿದ ದ್ರೋಹದಿಂದ ಅವಳ ಮೇಲೆ ಸಿಟ್ಟು ಕೂಡ ಇತ್ತು. ಬೇಡ ಎನ್ನುವಂತೆ ತಲೆ ಅಡ್ಡಡ್ಡ ಆಡಿಸಿದಳು. ಇನ್ನೂ ಎಷ್ಟು ನೋವು ಕೊಡಬೇಕು ಅಂತಿದೆಯಾ ನೀನು ಮಾಡಿರೋ ಕೆಲಸಕ್ಕೆ ಎಂದವಳು ಮುಂದೆ ಮಾತನಾಡದೆ, ಹೋಗು, ಒಳಗೆ ಹೋಗಿ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸು ಎಂದಾಗ ನಿಧಾನವಾಗಿ ಬಚ್ಚಲ ಮನೆ ಕಡೆ ನಡೆದಳು. ಬಚ್ಚಲ ಮನೆಯ ಬಾಗಿಲು ಹಾಕಿದವಳಿಗೆ ದುಃಖ ಉಕ್ಕಿ ಬಂದಿತ್ತು. ಅಲ್ಲೇ ಇದ್ದ ಕಟ್ಟೆಯ ಮೇಲೆ ಕುಕ್ಕರಿಸಿದ ನೇಹ ತನ್ನ ಕೈಗಳಿಂದ ಹಣೆ ಬಡಿದುಕೊಂಡಳು. ಎಂಥ ಕೆಲಸ ಮಾಡಿದೆ ನಾನು, ಅಷ್ಟು ಬುದ್ಧಿ ಇಲ್ಲದೆ ಹೋಯ್ತಾ ನನಗೆ? ಇವತ್ತು ಸುಹಾಸ ಏನಾದರೂ ಬರದೇ ಇದ್ದರೆ ನನ್ನ ಗತಿ ಏನಾಗ್ತಾಯಿತ್ತು? ಅಯ್ಯೋ ದೇವರೇ, ಏನು ಮಾಡ್ಕೊಂಡ್ಬಿಟ್ಟೆ ನಾನು ಎನ್ನುತ್ತಾ ಬಿಕ್ಕಿ ಬಿಕ್ಕಿ ಅತ್ತಳು.
ನೇಹಾ, ಹೊರಗಡೆಯಿಂದ ಅದಿತಿಯ ಸ್ವರ ಕೇಳಿದಾಗ ನಿಧಾನವಾಗಿ ಬಾಗಿಲು ತೆರೆದಳು. ಕೈಯಲ್ಲಿ ನೇಹಾಳ ನೈಟಿ ಜೊತೆಗೆಂದು ಟವಲ್ ಹಿಡಿದು ನಿಂತಿದ್ದಳು ಅದಿತಿ. ಬೇಗ ಸ್ನಾನ ಮುಗಿಸ್ಬಾ, ಕಠಿಣ ಸ್ವರದಲ್ಲೇ ಹೇಳಿದಳು. ಹಜಾರದಲ್ಲಿ ಕುಳಿತವರೆಲ್ಲರೂ ಮೌನದ ಮೊರೆ ಹೋಗಿದ್ದರು. ಆ ಕ್ಷಣದಲ್ಲಿ ಯಾರಿಗೂ ಮಾತು ಬೇಕಿರಲಿಲ್ಲ. ಸಂಜೆಯಿಂದ ಒಂದೇ ಸಮನೆ ಅಲೆದಾಡಿದವರ ಕಾಲುಗಳು ಸೋಲುತ್ತಿದ್ದವು. ಹೊಟ್ಟೆ ಹಸಿಯುತ್ತಿತ್ತು. ಆದರೆ ಊಟ ಮಾಡುವ ಮನಸ್ಸು ಮಾತ್ರ ಯಾರಿಗೂ ಇರಲಿಲ್ಲ. ಅವರ ಮನದ ಇಂಗಿತ ಅರಿತವರಂತೆ ಬಿಸಿ ಬಿಸಿ ಉಪ್ಪಿಟ್ಟಿನ ಪಾತ್ರೆ ಹಿಡಿದು ಬಂದಿದ್ದರು ಸೌಭಾಗ್ಯಮ್ಮ. ಅದಿತಿ, ಎಲ್ರಿಗೂ ಉಪ್ಪಿಟ್ಟು ಹಾಕ್ಕೊಡು, ಜೊತೆಗೆ ಸ್ವಲ್ಪ ಕಾಫಿ ಕೂಡ ಮಾಡು ಎಂದು ಹೇಳಿ ವಾರುಣಿಯ ಕಡೆ ನಡೆದರು. ಸಂಬಂಧಿಗಳಿಗಿಂತ ಗೆಳತಿಯರಾಗಿದ್ದವರು ಮನದ ನೋವು ಅರಿತರು. ವಾರುಣಿಯ ಪಕ್ಕ ಕುಳಿತು ಅವಳ ಭುಜದ ಮೇಲೆ ಕೈಯಿಟ್ಟರು. ವಾರುಣಿಯ ಬಿಕ್ಕುವಿಕೆಗೆ ಸಾಕ್ಷಿಯಾದವರು ಮಾತಿನಲ್ಲಿ ಏನೂ ಹೇಳಲಾಗದೆ ನಿಧಾನವಾಗಿ ಭುಜ ತಟ್ಟಿದರು. ಹಬೆಯಾಡುವ ಬಿಸಿ ಉಪ್ಪಿಟ್ಟಿನ ಮೇಲೆ ಹಾಕಿದ್ದ ಮಿಳ್ಳೆ ತುಪ್ಪ ಎಲ್ಲರ ಹಸಿವನ್ನು ಕೆರಳಿಸಿತ್ತು. ಎಲ್ಲರ ಮುಂದೆ ಉಪ್ಪಿಟ್ಟಿನ ಪ್ಲೇಟ್ ಇಟ್ಟು ಬದಿಯಲ್ಲಿ ಚಟ್ನಿ ಪುಡಿ ಮೊಸರು ಬಡಿಸಿದಳು. ಯಾರೂ ಕೈ ಮುಂದೆ ಮಾಡಲಿಲ್ಲ. ಅದಿತಿ ಸೀತಮ್ಮನ ಕಡೆ ನೋಡಿದಳು. ಸುಹಾಸ, ತಿಂಡಿ ತಿನ್ನು ಎಂದಷ್ಟೇ ಹೇಳಿದರು ಸೀತಮ್ಮ. ಉಳಿದವರು ಕೂಡ ತಿಂಡಿಗೆ ಕೈ ಹಾಕಿದರು. ವಾರುಣಿ ಮಾತ್ರ ತಿಂಡಿ ತೆಗೆದುಕೊಳ್ಳದೆ ಬಚ್ಚಲ ಮನೆಯ ಕಡೆಯೇ ನೋಟ ನೆಟ್ಟಿದ್ದಳು. ಚಿಕ್ಕಿ, ನೀವು ತಿಂಡಿ ತಿನ್ನಿ, ನಾನು ನೇಹಾಡ್ ನೋಡ್ಕೊಳ್ತೀನಿ ಎಂದು ಹೇಳಿ ಬಚ್ಚಲ ಮನೆ ಕಡೆ ನಡೆದಳು ಅದಿತಿ. ನಿಧಾನವಾಗಿ ಬಾಗಿಲು ಬಡಿದಳು. ನೇಹ ಬಾಗಿಲು ಕೂಡ ಹಾಕದೆ ಸ್ನಾನ ಕೂಡ ಮಾಡದೆ ಮೂಲೆಯಲ್ಲಿ ಅಳುತ್ತಾ ಕುಳಿತಿದ್ದಳು. ನೀನು ಮನೆಯವರಿಗೆ ಕೊಟ್ಟಿರೋ ದುಃಖ ಸಾಲ್ದಾ? ಮತ್ತಿನ್ನೇನಾದರೂ ಅನಾಹುತ ಮಾಡಿಕೊಂಡು ಅವ್ರಿಗಿನ್ನೂ ಎಷ್ಟು ನೋವು ಕೊಡಬೇಕು ಅಂತ ಇದೆಯಾ? ಬೇಗ ಸ್ನಾನ ಮಾಡ್ಕೊಂಡು ಬಾ, ಅದಿತಿ ಸಿಟ್ಟಿನಿಂದ ಜೋರು ಮಾಡಿ ಹೇಳಿದಾಗ ಎದ್ದ ನೇಹ ಸ್ನಾನ ಮಾಡಲು ಬಾಗಿಲು ಹಾಕಿಕೊಂಡಳು. ನೇಹ ಏನಾದರೂ ಅನಾಹುತ ಮಾಡಿಕೊಂಡರೆ ಎಂಬ ಭಯ ಎಲ್ಲರಿಗೂ ಇತ್ತು. ಅದಿತಿ ಅವಳಿಗೆ ಕಾವಲಾಗಿ ನಿಂತಿದ್ದು ಒಂದು ರೀತಿಯ ಸಮಾಧಾನ ತಂದಿತ್ತು. ಮೈ ಮೇಲೆ ಬಿಸಿಯಾದ ನೀರು ಬಿದ್ದಾಗ ಮೈ ಜೊತೆ ಮನಸ್ಸು ಕೂಡ ಚುರು ಎಂದಿತು. ತನ್ನ ದೇಹ ನಟರಾಜನ ಸ್ಪರ್ಶದಿಂದ ಮಲಿನವಾಗಿದೆ ಎನಿಸಿ ಸೋಪು ಹಚ್ಚಿ ಗಸಗಸನೆ ಉಜ್ಜಿದಳು ನೇಹ. ಅವನು ತನ್ನನ್ನು ಬಿಗಿಯಾಗಿ ಅಪ್ಪಿದ್ದು ನೆನೆದು ತನ್ನ ಬಗ್ಗೆ ತನಗೇ ಅಸಹ್ಯವಾಗಿತ್ತು. ಎಷ್ಟು ನೀರು ಸುರಿದುಕೊಂಡರೂ ಕೊಳೆ ಹೋಗುತ್ತಿಲ್ಲ ಎನಿಸಿ ಹಂಡೆಯಲ್ಲಿನ ನೀರು ಖಾಲಿಯಾಗುವವರೆಗೂ ನೀರು ಹೊಯ್ದುಕೊಂಡಳು. ಇನ್ನೂ ಮುಗ್ದಿಲ್ವಾ ನೇಹ? ಅದಿತಿಯ ಸ್ವರ ಕೇಳಿ ಗಡಿಬಿಡಿಯಿಂದ ನೈಟಿ ತೊಟ್ಟು ಹೊರಬಂದಳು. ಹೊರಗೆ ಕುಳಿತಿರುವವರ ಎದುರಿಸಲೂ ಆಗದೆ ಸೀದಾ ರೂಮಿಗೆ ನಡೆದಳು. ಅವಳ ಹಿಂದೆಯೇ ತಿಂಡಿ ತಟ್ಟೆ ಹಿಡಿದು ನಡೆದ ಅದಿತಿ ಕಡೆ ನೋಡಿದ ನೇಹ, ನಂಗೆ ಹಸುವಿಲ್ಲ ಅಕ್ಕ, ಪ್ಲೀಸ್ ನಂಗೆ ಬಲವಂತ ಮಾಡಬೇಡಿ ಎಂದು ಹೇಳಿ ಹಾಸಿಗೆ ಮೇಲೆ ಮಲಗಿ ಹೊದಿಕೆ ಮೈಮೇಲೆ ಎಳೆದುಕೊಂಡಳು.
ಅಕ್ಕ, ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ. ನನ್ನಿಂದ ನೊಂದಿರೋ ಮನೆಯವರಿಗೆ ಇನ್ನಷ್ಟು ದುಃಖ ಕೊಡಲ್ಲ. ನೀವು ಧೈರ್ಯವಾಗಿ ಹೊರಗಡೆ ಹೋಗಿ. ಈಗ ನನಗೆ ಒಬ್ಬಳೇ ಇರಬೇಕು ಅನಿಸಿದೆ. ಪ್ಲೀಸ್ ನನ್ನನ್ನು ಒಂಟಿಯಾಗಿ ಬಿಟ್ಬಿಡಿ ಎಂದಳು ಅಲ್ಲೇ ನಿಂತಿದ್ದ ಅದಿತಿಯನ್ನು ನೋಡಿ. ಅವಳ ಮಾತು ಕೇಳಿ ಕೂಡ ಅದಿತಿ ಅಲ್ಲಿಂದ ಹೊರಡುವ ಧೈರ್ಯ ಮಾಡಲಿಲ್ಲ. ಅಲ್ಲೇ ನಿಂತಿದ್ದ ಅದಿತಿಯ ಭುಜದ ಮೇಲೆ ಕೈಯಿಟ್ಟ ಸುಹಾಸ, ನೀವು ಹೊರಡಿ, ನಾನು ನೋಡ್ಕೊಳ್ತೀನಿ ಎನ್ನುವಂತೆ ಸನ್ನೆ ಮಾಡಿದವ ಅದೇ ರೂಮಿನ ಎದುರಿಗೆ ಚಾಪೆ ಹಾಸಿಕೊಂಡು ಅಡ್ಡಾದ. ನೆಮ್ಮದಿಯ ನಿಟ್ಟುಸಿರು ಬಿಟ್ಟ ಅದಿತಿ ಅಲ್ಲಿಂದ ಸರಿದಳು. ಗಂಟೆಗಳ ಸಮಯ ಸ್ಟೀವ್ ಜೊತೆ ಕಳೆದ ಮೇಲೆ ಶ್ರೀಕಾಂತ್ ಅವರ ಮನ ತುಸು ನೆಮ್ಮದಿಗೊಂಡಿತ್ತು. ಮಗಳ ಆಯ್ಕೆ ಅವಳಿಗೆ ಹೊಂದುವಂತಿದೆ ಅನಿಸಿತ್ತು. ಮುಂದೆ ಮದುವೆ ಬಗ್ಗೆ ಏನು ಯೋಚನೆ ಮಾಡಿದ್ದೀರಾ? ನಿಧಾನವಾಗಿ ಕೇಳಿದರು ಶ್ರೀಕಾಂತ್. ಆದ್ಯ ಹೇಗೆ ಹೇಳ್ತಾಳೋ ಹಾಗೆ ಎಂದಾಗ ಜೋರಾಗಿ ನಕ್ಕರು ಶ್ರೀಕಾಂತ್. ವೈಯಪ್ಪ ನೀವು ಲಾಫಿಂಗ್? ಸ್ಟೀವ್ ಕೇಳಿದಾಗ, ಸಂಸಾರದಲ್ಲಿ ಸುಖವಾಗಿರಬೇಕು ಅಂದರೆ ಗಂಡ ಏನು ಮಾಡಬೇಕು ಅನ್ನೋದನ್ನು ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದೀರಿ ಸ್ಟೀವ್. ಯಾವಾಗಲೂ ಹೆಂಡತಿ ಹೇಳಿದಕ್ಕೆ ಜಿ ಹುಜೂರ್ ಅಂದ್ಬಿಟ್ರೆ ಮನೇಲಿ ಜಗಳನೇ ಇರೋದಿಲ್ಲ ಎಂದಾಗ ಅವರ ನಗುವಿಗೆ ಆದ್ಯ ವಾರಿಜ ಕೂಡ ಜೊತೆಯಾದರು. ಅಪ್ಪ, ನನಗೆ ಶಾಸ್ತ್ರೋಕ್ತವಾಗಿ ಮದುವೆ ಆಗಬೇಕು, ನನ್ನ ಹತ್ತಿರದ ಬಂಧುಗಳೆಲ್ಲ ಇರಬೇಕು, ಆದರೆ ತುಂಬ ಗಲಾಟೆ ಎಲ್ಲ ಬೇಡ ಆದ್ಯ ಹೇಳಿದಾಗ ಶ್ರೀಕಾಂತ್ ಅವರಿಗೆ ಪೇಚಿಗೆ ಇಟ್ಟುಕೊಂಡಿತು. ನೀನು ಹೇಳೋ ಪ್ರಕಾರ ಆದರೆ ನಿನ್ನ ಅಜ್ಜಿ ಊರಲ್ಲೇ ಮದುವೆ ಆಗಬೇಕು, ನೀವಿಲ್ಲಿರೋದು ಒಂದೇ ವಾರ ಅಂತೀರಾ, ಎಲ್ಲ ವ್ಯವಸ್ಥೆ ಹೇಗಾಗುತ್ತೆ? ಚಿಂತೆಯಲ್ಲಿ ನುಡಿದ ಶ್ರೀಕಾಂತ. ಅದಕ್ಕೇನೋ ವಾಗೀಶಣ್ಣಂಗೆ ಹೇಳಿದ್ರೆ ಆಯಿತು, ಅವನು ಎಲ್ಲ ವ್ಯವಸ್ಥೆ ಮಾಡ್ತಾನೆ, ತುಂಬ ತಾಮ್ಜಾಮೇನು ಬೇಡ, ಆದರೆ ಮದುವೆ ಪೂರ್ತಿ ಸಂಪ್ರದಾಯಬದ್ಧವಾಗಿ ನಡಿಬೇಕು ಅಂದರೆ ಆಯಿತು, ಅದಕ್ಕೆ ಹೆಚ್ಚೇನು ತಯಾರಿ ಬೇಕಾಗಲ್ಲ ಎಂದ ವಾರಿಜಾಳಿಗೆ ತನ್ನ ಅಣ್ಣ ಅಲ್ಲಿ ಅನುಭವಿಸುತ್ತಿರುವ ಕಷ್ಟಗಳ ಅರಿವಿಲ್ಲ. ವಾರಿಜ ಹೇಳಿದ ಮಾತಿಗೆ ಶ್ರೀಕಾಂತ್ ಕೂಡ ಒಪ್ಪಿಕೊಂಡರು. ಸರಿ, ಹಾಗಾದರೆ ನಾಳೆನೇ ಇಲ್ಲೇ ಪಂಡಿತ್ ಹತ್ರ ಹೋಗಿ ಇವರಿಬ್ಬರು ಮದುವೆ ಮುಹೂರ್ತ ಇಡ್ಸ್ಕೊಂಡು ಬರೋಣ, ಆಮೇಲೆ ವಾಗೀಶಣ್ಣಂಗೆ ಹೇಳಿದ್ರೆ ಆಯಿತು, ಅವನೆಲ್ಲ ವ್ಯವಸ್ಥೆ ಮಾಡ್ತಾನೆ ಎಂದವಳ ಮಾತಲ್ಲಿ ಅಣ್ಣನ ಮೇಲೆ ಸಂಪೂರ್ಣ ನಂಬಿಕೆ ಇತ್ತು. ಪೊಲೀಸ್ ಸ್ಟೇಷನ್ನಲ್ಲಿ ನಡೆದ ಎಲ್ಲ ವಿಷಯಗಳನ್ನು ವಾಗೀಶ ಲೀಲಾಳ ಬಳಿ ವಿಶದವಾಗಿ ಹೇಳಿದನು. ಅಯ್ಯೋ ದೇವ್ರೇ, ಎಂಥ ಆಪತ್ತಿಂದ ಪಾರಾಗಿದ್ದಾಳೆ ಈ ಹುಡುಗಿ ಎಂದು ಕಣ್ಣೀರು ಮಿಡಿದರು ಲೀಲಾ. ನಾನು ತಪ್ಪು ಮಾಡಿಬಿಟ್ಟೆ ಲೀಲಾ. ತಂಗಿ ಬಗ್ಗೆ ಮಾತ್ರ ಯೋಚಿಸಿ ಮುಂದಾಲೋಚನೆ ಮಾಡದೆ ಬಲವಂತವಾಗಿ ಸುಹಾಸನ್ಗೆ ನೇಹಾನ್ ಕಟ್ಬಿಟ್ಟೆ. ನನ್ನ ಮಗನ ಜೀವನನ ನಾನೇ ಹಾಳು ಮಾಡಿಬಿಟ್ಟೆ. ಪಾಪ ನನ್ನ ಕಂದ. ನಾನು ಹೇಳಿದಾಗ ದೂಸ್ರಾ ಮಾತು ಕೂಡ ಆಡದೆ ನೇಹ ಕುತ್ತಿಗೆಗೆ ತಾಳಿ ಕಟ್ಟಿದ. ನಾನು ಅವನಿಗೆ ತುಂಬ ದೊಡ್ಡ ಅನ್ಯಾಯ ಮಾಡಿಬಿಟ್ಟೆ. ವಾಗೀಶ ತನ್ನ ನಿರ್ಧಾರದ ಬಗ್ಗೆ ಪಶ್ಚಾತ್ತಾಪ ಪಡುತ್ತಿದ್ದ.
ಈಗ ಅತ್ತೇನು ಪ್ರಯೋಜನ? ಯಾವುದೇ ಕೆಲಸ ಮಾಡೋ ಮೊದಲು ಅದರ ಬಗ್ಗೆ ಯೋಚನೆ ಮಾಡಬೇಕು. ಕೆಲಸ ಮುಗ್ದಾದ್ಮೇಲೆ ಅದರ ಬಗ್ಗೆ ಯೋಚನೆ ಮಾಡಿ ಏನು ಉಪಯೋಗ? ಈಗಾಗಿರೋ ಮದುವೆನ ಆಗಿಲ್ಲ ಅನ್ನೋ ಹಾಗಿದೆಯೇ? ಲೀಲಾ ನಿರಾಶೆಯಿಂದ ನುಡಿದಳು. ಯಾಕಾಗಲ್ಲ? ಮದುವೆಯಿಂದ ಬಿಡುಗಡೆ ಕೂಡ ಸಿಗುತ್ತಲ್ಲ? ಮನದಲ್ಲಿ ಅದೇನೋ ನಿರ್ಧಾರ ಮಾಡಿ ಹೇಳಿದ. ಅಂದರೆ? ಹುಬ್ಬು ಸಂಕುಚಿಸಿ ಕೇಳಿದಳು ಲೀಲಾ. ಡಿವೋರ್ಸ್? ವಾಗೀಶನ ಮಾತು ಕೇಳಿ ಬೆಚ್ಚಿದಳು. ರೀ, ಏನು ಹೇಳ್ತಾ ಇದ್ದೀರಾ ನೀವು? ಇದು ಸರಿಯಲ್ಲ. ನೀವು ನೇಹ ಮತ್ತು ವಾರುಣಿ ಬಗ್ಗೆ ಕೂಡ ಯೋಚನೆ ಮಾಡಿ, ಅಳುವ ದನಿಯಲ್ಲಿ ಹೇಳಿದಳು. ಇಲ್ಲ ಲೀಲಾ, ಒಂದು ಸಾರಿ ಎಲ್ಲರ ಬಗ್ಗೆ ಯೋಚನೆ ಮಾಡಿ ನನ್ನ ಮಗನ ಬಾಳನ್ನು ಹಾಳು ಮಾಡಾಗಿದೆ. ಈಗೇನಿದ್ರೂ ನನ್ನ ಮಗನ ಜೀವನ ಮಾತ್ರ ನನಗೆ ಮುಖ್ಯ. ನೇಹಾ ಜೀವನ ಚೆನ್ನಾಗಿರಬೇಕು ಸರಿ, ಆದರೆ ಅದಕ್ಕೋಸ್ಕರ ನನ್ನ ಮಗನ ಜೀವನ ಬಲಿ ಕೊಡಲಾರೆ, ನಿರ್ಧಾರದ ದನಿಯಲ್ಲಿ ಹೇಳಿದ. ಮಗನ ಜೀವನದ ಜೊತೆಗೆ ಸೊಸೆಯ ಜೀವನದ ಚಿಂತೆಯೂ ಸೇರಿ ಯಾವುದು ಸರಿ ಯಾವುದು ತಪ್ಪು ಎಂದು ನಿರ್ಧಾರ ಮಾಡದೆ ಹೋದಳು ಲೀಲಾ. ನಾಳೆ ಬೆಳಿಗ್ಗೆನೇ ಮಂಜನ ಹತ್ರ ಮಾತಾಡ್ತೀನಿ. ನೇಹಾನ ವಾಪಸ್ ಅವ್ರ ಮನೆಗೆ ಕರ್ಕೊಂಡು ಹೋಗೋಕೆ ಹೇಳ್ತೀನಿ. ಹಾಗೆ ಸುಹಾಸನ್ ಕೈಲಿ ಡೈವೋರ್ಸ್ಗೆ ಅಪ್ಲಿಕೇಶನ್ ಹಾಕಿಸ್ತೀನಿ, ವಾಗೀಶ ಗಟ್ಟಿಯಾಗಿ ನಿರ್ಧರಿಸಿದ್ದ. ಅವನ ಮಾತಿಗೆ ಏನೂ ಉತ್ತರ ನೀಡದೆ ಗರಬಡಿದವಳಂತೆ ಕುಳಿತಳು ಲೀಲಾ. ರಾತ್ರಿ ಎಷ್ಟೋ ಹೊತ್ತಿನವರೆಗೆ ನಿದ್ದೆ ಬಾರದೆ ಹೊರಳಾಡಿದ ನೇಹ ಬೆಳಗಿನ ಜಾವದ ಹೊತ್ತಿಗೆ ನಿದ್ದೆ ಮಾಡಿದ್ದಳು. ಅವಳು ನಿದ್ರೆ ಮಾಡುವವರೆಗೂ ಸುಹಾಸ ಕೂಡ ಕಣ್ಣು ಮುಚ್ಚಿರಲಿಲ್ಲ. ಹಿಂದೊಮ್ಮೆ ಬಾವಿಗೆ ಹಾರಿದ್ದ ನೇಹ ಮತ್ತೇನಾದರೂ ಹಾಗೆ ಎಡವಟ್ಟು ಮಾಡಿಕೊಂಡರೆ ಎಂಬ ಭಯ ಅವನಿಗಿತ್ತು. ಅತ್ತಿಗೆ, ನಾವಿನ್ ಮನೆಗೆ ಹೊರಡ್ತೀವಿ, ಬೆಳಿಗ್ಗೆ ಎದ್ದ ಕೂಡಲೇ ಹೇಳಿದಳು ವಾರುಣಿ. ವಾರುಣಿಯ ಮುಖವನ್ನೇ ದಿಟ್ಟಿಸಿದಳು ಲೀಲಾ. ಮನಮೆಚ್ಚಿದವನೊಂದಿಗೆ ಮದುವೆ ಆಗದೆ ಮನೆಯವರ ನಿರ್ಧಾರಕ್ಕೆ ತಲೆಬಾಗಿ ಮದುವೆಯಾದರೂ ಒಂದಿಷ್ಟೂ ಗುಣಗದೆ ಮುಚ್ಚಟೆಯಾಗಿ ಸಂಸಾರ ನಡೆಸಿಕೊಂಡು ಬಂದಿದ್ದಳು ವಾರುಣಿ. ತನ್ನ ಮನದೊಳಗಿನ ದುಃಖ ಯಾರಿಗೂ ಕಾಣದಂತೆ ಒಳಗೊಳಗೆ ಅದೆಷ್ಟು ಬಿಕ್ಕಿದ್ದಳೋ. ಈಗೊಂದಿಷ್ಟು ನೆಮ್ಮದಿ ಕಾಣುವ ಹೊತ್ತಲ್ಲಿ ಮಗಳ ಜೀವನ ಚೂರಾಗುವುದನ್ನು ಕಂಡು ಹೇಗೆ ಸಹಿಸುವಳೋ ಎಂಬ ದುಃಖ ಉಕ್ಕಿ ಬಂತು. ಪ್ರೀತಿಯಿಂದ ಅವಳ ತೋಳು ಸವರಿ, ಸ್ನಾನ ತಿಂಡಿ ಮುಗಿಸೇ ಹೋಗು ವಾರುಣಿ, ನೇಹ ಕೂಡ ಇನ್ನೂ ಎದ್ದಿಲ್ಲ, ಎದ್ದ ಮೇಲೆ ಅವಳನ್ನು ಮಾತಾಡಿಸಿ ಒಂದಿಷ್ಟು ಧೈರ್ಯ ಹೇಳಿ ಹೋಗು ಎಂದಳು. ಅತ್ತಿಗೆ ಮಾತಿಗೆ ಬದಲು ಹೇಳದೆ ಸೀದಾ ಸ್ನಾನಕ್ಕೆ ನಡೆದಳು ವಾರುಣಿ. ಪ್ರಿಯ ಓದುಗರೆ, ನಿಮ್ಮ ಅಭಿಪ್ರಾಯ ಏನು? ನೇಹಾಗೆ ಸುಹಾಸನ್ ಜೊತೆ ಬಾಳೋದಕ್ಕೆ ಇನ್ನೊಂದು ಚಾನ್ಸ್ ಕೊಡಬೇಕೆ ಅಥವಾ ಡಿವೋರ್ಸ್ ಒಂದೇ ಇದಕ್ಕೆ ಪರಿಹಾರನೇ? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಹೇಳ್ತೀರಾ ಅಲ್ವಾ? ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.